ಪಪ್ಪನ್ ಬರ್ಡೇಗೆ ರೆಡಿ ಆಗ್ತಿದ್ಯಾ ಮಗ್ಲೇ ದೇವಸ್ಥಾನಕ್ಕೆ ಹೋಗಕ್ಕೆ?
ಹೌದು.
ಹ್ಯಾಪಿ ಬರ್ಡೇ ಪಪ್ಪ ಅನ್ನು, ಹ್ಯಾಪಿ ಬರ್ಡೇ ಹೇಳು.
ಟೈಟ್ ಇತ್ತು ಅನ್ಸುತ್ತೆ. ಟೈಟ್ ಅದು.
ಟೈಟ್ ಇಲ್ಲ, ನಾನು ಹಾಕ್ಲಾ? ಬಿಡಿ, ನಾ ಹಾಕ್ತೇನೆ. ನೀವಿಬ್ಬರು ಇದ್ಕೊಂಡು ನನ್ನೊಂದು ಮಗಿಗೆ ಬಟ್ಟೆ ಹಾಕೋಕ ಇಲ್ಲ.
ಸೊಳ್ಳು ಬಡಿ ಕೊಡುತ್ತಾರೆ.
ಹಪ್ಪ, ಬಾಯ್ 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 ಬಾಯ್.
ಹೋಗೋಣ ಹೋಗೋಣ. ಬಾಯ್ ಬಾಯ್ ಬಾಯ್.
ಏಪ್ರಿಲ್ 2ಗೆ ನನ್ನ ಹಸ್ಬೆಂಡ್ ಬರ್ಡೇ ಇತ್ತು. ಸೊ ಇದು ಬರ್ಡೇ ವ್ಲಾಗ್. ಬೇಗ ಬೇಗ ಲೇಟ್ ಮಾಡ್ತಿದ್ದೀರಾ.
ಈಗ ಈ ಕಡೆ ಬಾ.
ನೀವೀಗ ಕೈ ಕೊಡಿ, ನಿಮ್ ಕೈನೂ ಎತ್ತಿ ಬಾಯ್ ಆಯ್ತು ಅಂತ.
ಬಾಯಿ ಬರೀ ಹೈಕೊಂಡ್ಬೇಡ ಮರತಿಯ, ಬಾಯಿ ದೊಡ್ಡದಾತ್ತಲ್ಲ ಮರತಿಯ, ಬಾಯಿ ದೊಡ್ಡದಾತ್ತ.
ಅತ್ತ ಆಯ್ತು. ಬಾಯ್. ಎಂತ ಮಾಡಿದ್ದೆ?
ಅದು ನುಚ್ಚಿ ಕಚ್ಚತ್ತೆ
ಎಂತ ಕೊಚ್ಚ ಕೇಕ್ ಕಟ್ ಮಾಡ್ತೀನಿ ನಿಮ್ಗೆ.
ಪಾಪ. ನಾನೇ ಕೇಕ್ ಕಟ್ ಮಾಡ್ತೀನಿ.
ಹೌದು, ಬನ್ನಿ, ಕೇಕ್ ಕಟ್ ಮಾಡ್ತೀನಿ ನಾನು, ಕೈಯಲ್ಲೇ ಕಟ್ ಮಾಡ್ತೀನಿ ಅಂತ ಹೇಳ.
ಇನ್ನ ನೆಕ್ಸ್ಟ್ ವರ್ಷ ಹಂಗೆ ಹೇಳ್ತಾಳ ಪಪ್ಪ, ನಾನೇ ಕಟ್ ಮಾಡ್ತೀನಿ ಪಪ್ಪ ಅಂತ ಅಲ್ಲ ನೆಕ್ಸ್ಟ್ ವರ್ಷ.
ಇಲ್ಲಪ್ಪ, ಹೊತ್ತ ಸರ್ಗುಳ್ಳೆ ಎಲ್ಲ ರೆಡಿ ಮಾಡಿ ಪಪ್ಪನ್ ರಾತ್ರಿಗೆ ಕರೆದು ಇಲ್ಲಿ ಕಾವಣಿ ಸಸ್ಪೆನ್ಸ್ ಕೊಡ್ತಾಳೆ.
ಅವಳಿಗೆ ಇಷ್ಟ ಆದ ಏನ್ ಬೇಕನ್ನ ಆರ್ಡರ್ ಮಾಡಿ ಪಪ್ಪ ಅಂತ ಹೇಳಿ ಅವಳೆ ತಿಂತಾಳೆ. ಗೊತ್ತು ನೀವೆಲ್ಲರೂ ವೆಡ್ಡಿಂಗ್ ವ್ಲಾಗ್ಗೋಸ್ಕರ ವೇಟ್ ಮಾಡ್ತಿದ್ದೀರಾ ಅಂತ, ಬಟ್ ಈ ವ್ಲಾಗು ಅಷ್ಟೇ ವೆರಿ ಇಂಪಾರ್ಟೆಂಟ್, because wedding ದಿನ ಹಿಂದಿನ ದಿನ ನಾವು ಏನು ಮಾಡಿದ್ವಿ ಅಂತ ನಿಮ್ಗೆ ಗೊತ್ತಾಗಬೇಕಲ್ಲ. ಸೊ ವೆಡ್ಡಿಂಗ್ ವ್ಲಾಗ್ ಎಲ್ಲ ಆದಮೇಲೆ ಈ ವ್ಲಾಗ್ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಅನ್ಸಲ್ಲ, ಹಾಗಾಗಿ ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಬರ್ಡೇ ದಿನ ಟೆಂಪಲ್ಗೆ ಹೋಗದೆ ಇದ್ರೆ ಆಗತ್ತಾ, ಹಾಗಾಗಿ ನಾವು ಇವತ್ತು ಟೆಂಪಲ್ಗೆ ಬಂದ್ವಿ. ಸೊ ಆನೆಗುಡ್ಡೆ ಟೆಂಪಲ್ ನಮಗೆ ಫೇಮಸ್, ಹಾಗೆ ಇವ್ರು ನಂಬಿರೋದು ಆನೆಗುಡ್ಡೆ ದೇವಸ್ಥಾನಕ್ಕೆ. ಯೂಶ್ವಲಾಗಿ ಬರ್ಡೇ ದಿನ ಇಲ್ಲೇ ನಾವು ಬರೋದು. ಸೊ ಇವತ್ತು ಹಾಗೆ ಬಂದಿದ್ದೀವಿ. ಇವತ್ತು ಮೂಡ್ಗಣಪತಿ ಕೂಡ ಇದೆ. ಸೊ ನೋಡೋಣ ಎಷ್ಟೊತ್ತಾಗತ್ತೆ ಏನು ಅಂತ, ಆರಾಮ್ಸೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಇವತ್ತು ಒಂದು ಸ್ವಲ್ಪ ಲೈಕ್ ಹೆವಿಲಿ ಪ್ಯಾಕ್ಡ್ ಅಂತಲೇ ಹೇಳ್ಬೋದು. ನೀವು ಇವತ್ತು ಫುಲ್ ವ್ಲಾಗ್ ನಿಮಗೆ ಇಂಟ್ರೆಸ್ಟಿಂಗ್ ಆಗಿದೆ, ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸಿಕ್ಲ ತಳ್ಳು ಗಾಡಿ.
ಸಿಕ್ಲಲ್ಲ.
ಹಾಂ, ಅತ್ತ ಬರ್ಡೇ ದಿನ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ಯಾ. ಕಾಯಿ ಹಾಕೊಂಡೆಲ್ಲ ಹೋಗೋಕ್ಕೆ ತಳ್ಳೋ ಗಾಡಿ ಇರುತ್ತೆ. ಇವತ್ತು ನಮ್ಗೆ ಸಿಕ್ಕಿರಲಿಲ್ಲ, ಮತ್ತೆ ಲೇಟ್ ಬೇರೆ ಆಗುತ್ತೆ. 10:30ಗೆ ಇವಾಗ ಮೂಡ್ಗಣಪತಿ ಕೊಡಬೇಕು, ಹಾಗಾಗಿ ನಾವು ಬೇಗ ಹೋಗ್ತಾ ಇದ್ವಿ. 10:20 ಆಗಿದೆ ನಾವು ಬರುವಾಗ. Hi hi.
Hi, ನನ್ನ ಹೆಸರು ಮಿನಿ.
ಅವಳು ಹೊರಗೆ ಬಂದ್ರೆ ನಗಲ್ಲ.
ನನ್ನ ಹೆಸರು ಮಿನಿ. ನಾನು ಸಣ್ಣ ಸಣ್ಣ ಮಗು, ಸಣ್ಣ ಸಣ್ಣ ಪುಟ್ಟ ಹೆಜ್ಜೆ.
ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು.
ದೇವಸ್ಥಾನದಿಂದ ಹೊರಗೆ ಬಂದಾಗ ಏನೋ ಒಂಥರ positive vibe and happiness feel ಆಗ್ತಾ ಇತ್ತು. ನಮ್ಮನ್ನು ಬಿಟ್ಟು ಇನ್ನೊಂದು 3-4 ಜನ ಇದ್ದರು ಮೂಡ್ ಗಣಪತಿ ಕೊಡೋಕ್ಕೆ. ಸೊ ಲೇಟ್ ಏನೂ ಆಗಿಲ್ಲ, ಕರೆಕ್ಟ್ ಟೈಮಿಗೆ ನಾವೆಲ್ಲರೂ ಬಂದಿದ್ವಿ. ಮೂಡ್ ಗಣಪತಿನೂ ಅಷ್ಟೇ ಬೇಗ ಬೇಗ ಆಯಿತು. ನಾನು ಇಷ್ಟು ಬೇಗ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಯೂಶ್ವಲಾಗಿ ಮೂಡ್ ಗಣಪತಿ ಕೊಡುವಾಗ ಒಂದು ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ನಾವು ಆನ್ ಟೈಮ್ ಬಂದಿದ್ವಲ್ಲ, ಸೊ ಎಕ್ಸಾಕ್ಟ್ ಟೈಮಿಗೆ ಆಯಿತು. ನಾವು ಊಟ ತಿಂಡಿ ಬೇರೆ ತಿಂದಿರಲಿಲ್ಲ, ಇವಾಗ ತಿಂಡಿ ತಿನ್ನೋಕೆ ಹೋಗಬೇಕು. ದೇವಸ್ಥಾನಕ್ಕೆ ಬರಬೇಕಾದ್ರೆ ತಲೆ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡೋಕ್ಕೆ ಬರ್ತೀವಲ್ಲ, ನನಗೂ ಮತ್ತು ಪ್ರಮೋದ್ ಅವ್ರಿಗೆ ಇನ್ನೊಂದು ಹ್ಯಾಬಿಟ್ ಇದೆ. ನಾವೇನಾದ್ರು 10 ಗಂಟೆ ಒಳಗಡೆ ಅಂದರೆ ಬೆಳಗ್ಗೆ ಏನಾದ್ರು ಪ್ಲ್ಯಾನ್ ಮಾಡಿ ಟೆಂಪಲ್ಗೆ ಬರ್ತಿದ್ದೀವಿ ಅಂತ ಅಂದರೆ ತಿಂಡಿನೂ ತಿನ್ನಲ್ಲ, ದೇವ್ರ ದರ್ಶನ ಎಲ್ಲ ಆದ್ರ ಮೇಲೆ ತಿಂಡಿ ತಿನ್ನೋ ಅಂಥದ್ದು.
ಮಿನಿ
ಪಪ್ಪ ಹಾಯ್. ಸ್ವಲ್ಪ ಹೊಟ್ಟೆಗೆ ಒಂಚೂರು ನೀರು ಹಾಕಿಕೊಂಡಳ.
ಪುಷ್ ಪುಷ್ ಬಾಬು ಟಾಟಾ ಹೊರಟಿದ್ದಾನೆ.
ಟಾಟಾ ಹೋಗ್ತಿದ್ದಾಳ ಅವಳು.
ಹಡಿ ಹಡಿ ಮಾಡ್ತಾವಳಲ್ಲ. ಅಯ್ಯಪ್ಪ,
ರೆಡಿ ಮಾಡ್ತಿದ್ದಾಳ.
ರೆಡಿ ಮಾಡುದಿಲ್ಲ, ಆಚೆ ಈಚೆ ನೋಡುದು.
ಸೆಕೆ ಆಗ್ತಿದ್ಯಾ ಮಗಳೇ? ಬೆಂಗಳೂರಿಂದ ಒಬ್ಬತ್ತಿಗೆ ಕಿರಿಕಿರಿ ಅಂತ.
ಅದೇ.
ಬುದ್ಧಿ ಬಂದ್ರ ಮೇಲೆ ಕರ್ಕೊಂಡ್ ಹೋಗ್ಬೇಕು ಅಷ್ಟೇ, ಸಣ್ಣ ಮಗು.
ಹೌದು.
ಪಾಕಶಾಲಕ್ಕೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ನಾವು ಇಲ್ಲಿಗೆ ಬಂದ್ವಿ.
ಟ್ರೀಟ್ ಇವಾಗ ಬ್ರೇಕ್ಫಾಸ್ಟ್ ಟ್ರೀಟ್.
ಮತ್ತೆ ಸಿಟ್ಟು ಬರುತ್ತೆ, ನೀವು ಬಿಡದಿದ್ರೆ ಸಿಟ್ಟು ಬರುತ್ತೆ ಅದಕ್ಕೆ. ಅದು ಗುರಾಯಿಸ್ತಿತ್ತೀಗ ಇವಳು ಬಿಡುದಿಲ್ಲ ಅಲ್ಲ ಅನ್ಸತ್ತೆ.
ಸಿಟ್ ಬರ್ತಾ ಇದೆ ಅವಳಿಗೆ ಚೂರು.
ಯಾವ್ದಿದ್ರು ಬಾಯಿಗೆ.
ಎಲ್ಲ ಬಾಯ ಹಾಕೊಂಡ್ ಮಗ್ಳ.
ಮಿನಿಗೆ ಹೊರಗೆ ಕರ್ಕೊಂಬಂದಾಗ ನಾನು ಅವಳಿಗೆ ತಿನ್ನಿಸೋ ಅಂಥದ್ದು ಇಡ್ಲಿ, ಪ್ಲೇನ್ ಇಡ್ಲಿ, ಚಟ್ನಿ ಅಥವಾ ಸಾಂಬಾರು ಏನೂ ಡಿಪ್ ಮಾಡಲ್ಲ.
ಪೂರಿ ನಮ್ದೇ ಅಮ್ಮ.
ನಿಮ್ದು ಪೂರಿ, ನಮ್ದು ಮಸಾಲೆ ದೋಸೆ.
ನಾನು ಮತ್ತು ಮಮ್ಮಿ ಪೂರಿ ಆರ್ಡ್ರ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಸುಜಾತ ಆಂಟಿ, ನಿರ್ಮಲಾ ಆಂಟಿ ಮತ್ತು ಇವರು ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ದು. ಮಸಾಲೆ ದೋಸೆನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು.
ಯಾವ್ದು ಸರ್?
ಯಾವ್ದು ಅಡ್ಡಿಲ್ಲ, ವಾಟರ್ ಮೆಲನ್ ಅಡ್ಡಿಲ್ಲ.
ಮೋಸಂಬಿ, ಆರೆಂಜ್, ಪೈನಾಪಲ್, ವಾಟರ್ ಮೆಲನ್.
ಚಿಕ್ಕು ಮಿಲ್ಕ್ ಶೇಕ್, ಐಸ್ ಕ್ರೀಮ್.
ಅಡ್ಡಿಲ್ಲ.
ನಿಂಗೆ?
ನಂಗೂ ಚಿಕ್ಕು ಮಿಲ್ಕ್ ಶೇಕ್.
ಚಿಕ್ಕು ಮಿಲ್ಕ್ ಶೇಕ್ ಎಲ್ಲರಿಗೂ ಅದೇ.
ಎಲ್ಲ ಐದು ಚಿಕ್ಕ
ಎಲ್ಲರೂ ಆರ್ಡ್ರ್ ಮಾಡಿರೋ ಫುಡ್ ಬಂತು, ಬಟ್ ಎಲ್ಲರಿಗೂ ಒಟ್ಟಿಗೆ ತಿನ್ನೋಕ್ಕಾಗಲ್ಲ. ನಿರ್ಮಲಾ ಆಂಟಿ ಮಗಿನ ನೋಡ್ಕೊತಾ ಇದ್ದಾರೆ. ಸೊ ಮಮ್ಮಿ ಇವಾಗ ಬೇಗ ಬೇಗ ತಿಂದು ಮಗಿನ ನೋಡ್ಕೊತೀನಿ ಅಂತ ಅಂದರು. ನಾನು ಪೂರಿ ಆರ್ಡ್ರ್ ಮಾಡಿದ್ದೆ ಅಲ್ಲ, ಬಟ್ ಮಸಾಲೆ ದೋಸೆನೂ ಚೆನ್ನಾಗಿ ಅನಿಸ್ತು. ಸೊ ನಾನು ಮತ್ತು ಪ್ರಮೋದ್ ಅವ್ರು ಇನ್ನೊಂದು ಮಸಾಲೆ ದೋಸೆ ಆರ್ಡ್ರ್ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಮತ್ತು ಸುಜಾತ ಆಂಟಿಗೂ ಅಷ್ಟೇ ಪೂರಿ ಇಷ್ಟ ಆಯಿತು. ಸೊ ಅವ್ರು ಪುನಃ ಪೂರಿ ಆರ್ಡ್ರ್ ಮಾಡಿದ್ರು. ಫುಡ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಮಿಲ್ಕ್ ಶೇಕು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮಿನಿ ಅಜ್ಜಿ ಹಗೂರ ಮಿಲ್ಕ್ ಶೇಕ್ದು ಒಂದು ಸ್ವಲ್ಪ ಟೇಸ್ಟ್ ಮಾಡಿಸಿದ್ರು, ನಾವು ಬೇಡ ಅಂದ್ವಿ.
ಹೆಂಗಾಯ್ತು ದೇವ್ರ ದರ್ಶನ ಎಲ್ಲ? ತಂಗಿ
ದೇವ್ರ ದರ್ಶನ ಎಲ್ಲ ಒಳ್ಳೇದಾಗಿದೆ.
ಚೆನ್ನಾಗಾಯ್ತು ದರ್ಶನ, ಚೆನ್ನಾಗಾಯ್ತು, ಮಗುದು ಚೆನ್ನಾಗಿತ್ತು.
ಅಮ್ಮ
ಅವಳ ಜೊತೆ ಟ್ರಿಪ್ ಬಂದದ್ದು ಖುಷಿ ಆಯ್ತು.
ಅಜ್ಜಿ ಡ್ಯೂಟಿ ಮಾಡ್ತಿದ್ದೀರಾ ಇವಾಗ?
ಮಿನಿ ಮಿನಿ ಜೊತೆ ಬಂದದ್ದು ತುಂಬಾ ಇಷ್ಟ ಆಯ್ತು ಅಲ್ಲ ಮಿನಿ?
ಹಾ, ಮಿನಿ ಜೊತೆ ಬಂದ್ ಖುಷಿ ಆಯ್ತು.
ನಿನ್ನ ಹೆಂಗ ಅನ್ಸ್ತು ಬೇಬಿ ಡೇ?
ಎಲ್ಲ ಹೊರಗಡೆ ಹೊರಗಡೆ ನೋಡುದಂದ್ರೆ ತುಂಬಾ ಇಷ್ಟ ಅವಳಿಗೆ,
ಅಡ್ಡಿಲ್ಲ, ಒಳ್ಳೆ.
ಫುಲ್ ಇಷ್ಟ ಆಗತ್ತೆ.
ನಿನ್ನ ಮಗಳಿಗೆ ಹೊರಗಡೆ ನೋಡುದಂದ್ರೆ ತುಂಬಾ ಇಷ್ಟ.
ನಿಮ್ಗೆ ಎಷ್ಟನೇ ವರ್ಷ ಬರ್ಡೇ ಪ್ರಮತ್ತ?
32, 92.
31 ಫುಲ್ ಆಗಿ 32.
ಹೌದಾ, 32 ಆಗಿರ್ತದಾ?
ಬರ್ಡೇ ಅಂದ್ರೆ ಅವ್ರಿಗೆ ಎಂತ ಎಕ್ಸೈಟ್ಮೆಂಟ್ ಎಂತ ಇಲ್ಲ.
ಫಸ್ಟಿಂದನೂ ಹಾಗೆಯಾ?
ಫಸ್ಟ್ ಇಂದ ನಂಗೆ ಸಿಂಪಲ್ ಅಂತಾನೆ, ದೇವಸ್ಥಾನಕ್ಕೊಂದು ಹೈಕಂತ್ರ, ಆಮೇಲೆ ಮನೇಲಿ ಏನಾದ್ರು ಊಟ ಅಷ್ಟೇ, ನಾನ್ ವೆಜ್.
ಹಾ, ಅಲ್ಲ, ಅದು ಒಳ್ಳೆ ಗುಣ. ಎಂತಕ್ಕಂತ ಹೇಳ್ರೆ, ಕೆಲವರ ದೇವಸ್ಥಾನಕ್ಕೂ ಹೋಗ್ತಿಲ್ಲ, ಮನೆಯಲ್ಲೇ ಗ್ರ್ಯಾಂಡ್ ಆಗಿ ಒಂದು ಇದ್ ಮಾಡ್ತಾರೆ ಅಷ್ಟೇ, ಆಚರಣೆ ಮಾಡ್ತಾರೆ.
ಅದಕ್ಕಿಂತ ಇದೇ ಚಂದ ಅಲ್ಲ ಪ್ರಮತ್ತ?
ಅದಕ್ಕಿಂತ ದೇವಸ್ಥಾನಕ್ಕೆ ಹೋಗಿ ಈ ತರ ಮಾಡಿದ್ರೆ ಚಂದ ಐತೆ.
ಬಟ್ ನಂಗೆ ಡೆಕೋರೇಷನ್ ಅಂತದೆಲ್ಲ ಇಷ್ಟ ಆಗ್ತಿ, ಇವ್ರಿಗೆ ಅದೆಲ್ಲ ಇಷ್ಟ ಆಗ್ತಿಲ್ಲ.
ಮಾಡುದಿಲ್ಲ ಇಷ್ಟ ಅದು.
ಓ
ನಮ್ಗೆ ದೇವಸ್ಥಾನಕ್ಕೆ ಹೋಗ್ತಿಲ್ಲ, ತುಂಬಾ ಖುಷಿ ಕೊಡುದು.
ಅದೇ ಈಗ ನಿಂಗೆ ಡೆಕೋರೇಷನ್ ಎಲ್ಲ ಬರ್ತಡೇ ಮಾಡ್ರೆ ಖುಷಿ ಅಂತ.
ಇಲ್ಲಪ್ಪ, ಹಂಗಂತ ಇಲ್ಲ.
ಮತ್ತೆಂತ ಹಂಗೆ ಹೇಳ್ದೆ,
ಒಂದು ಕೇಕ್ ಒಂದು ಕಟ್ ಮಾಡ್ರೆ ಆಯ್ತು ಅಷ್ಟೇ.
ಕೇಕ್ ಒಂದ್ ಕಟ್ ಮಾಡ್ಸಿ ಬಿಡುವ ಮಾರಾಯ ನಿಂಗೊಂದು. ಇವ್ರ ಹತ್ರ ಅಜ್ಜಿ ದಿಕ್ಕ ಹತ್ರ ಹೇಳ್ರೆ ಸಗಣಿದೊಂದ್ ಕೇಕ್ ಒಳ್ಳೆ ರೆಡಿ ಮಾಡ್ತಾರಲ್ಲ ಕಟ್ ಮಾಡಿಸ್ತೀನಿ ನಿಂಗೆ ಅಡ್ಡಿಲ್ದ ಇವತ್ತು.
ಕಟ್
ಹೋದಶ ಬರ್ಡೇ
ಅದೆಲ್ಲ ಬೇಡ.
ಮಾಡಿ ನಿಂಗೆ ತಿನ್ನಿಸ್ತೀವಿ.
ಅಲ್ಲ, ಹೋದಶ ಬರ್ಡೇ ಅಮ್ಮ ಹೆಂಗ್ welcome ಮಾಡೋದು ಲೈಕ್ ಐತಲ್ಲ, ಲಾಡು ಚಕ್ಕುಲಿ, ಮೈಸೂರ್ ಪಾಕ್.
ಹಾ, ನಂದು ಬೈಕಿ ಮದಿದಿತ್ತಲ್ಲ ಮಾರ್ಚ್ 30.
ಬೈಕಿ ಮದುವೆ ಎಲ್ಲ ಇದ್ದಿತ್ತು.
ಓ, ಅದರಲ್ಲೇ ಮಾಡದ ಏನ್ ಇದಿತ್ರಲ್ಲಿ.
ಅಮ್ಮ ಮತ್ತೊಂದು ಹೂ ತಕೊಂಡ ಅಮ್ಮನ ಸ್ಪೆಷಲ್
ಸಣ್ಣಜ್ಜಿ
ಹೊಣ್ಕಾಯಿ ಅಂತ ತರ್ಲಲ್ಲ ಅವಳು.
ಬಾಯ್ ಬಾಯ್.
ಬಾಯ್ ಮಾ.
ಬಾಯ್ ದಾದಾ,
ಪ್ರಸಾದ ಬೇಡ, ಪ್ರಸಾದ ಅವಳದು
ಯಾವ್ದು ಮಗ?
ಅವಳಿಗೆ ಅವಳ ಕೈಯಲ್ಲಿ ಇತ್ತು ಕೆಲಸ.
ಕವರ್ ಒಳಗೆ.
ಬಾಯ್ ಅಪ್ಪ, ನಾವು ಆಟ ಆಡೋಣ, ಆಟ ಆಡೋಣ, ಆಟ ಆಡೋಣ, ಆಟ ಆಡೋಣ.
ಯಾ ಸರಿ, ನಾ ಕೊಡ್ತೀವಿ, ಅದೇ ಪೂರ್ತಿ ಅಲ್ಲ. ಈಚೆ ಬಾಯ್ ಹೆಣ.
ಇಲ್ಲ ಕೊಡೆ
ಬಾಯ್ ಮಾ.
ಬೇಡ ಬೇಡ, ಮಂಡಿ ಹೊಡಿತ.
ಹೋಗ್ತಾ ಇದೆ ನಿರ್ಮಲ ಆಂಟಿ ಭಯಂಕರ ಆಸಿ
ಬಾಡ ಮನೆ ಕಡಿ ಬರ್ತೀನಿ
ಅಲ್ಲಿ ಕಾಣ್ ಬೇಬಿ ಅವಳು.
ಆಯ್ತಾ?
ಕಡಿಗೆ ಕಡಿಗೆ ಬರ್ತಾಳ ಮಗ.
ಕಡಿ ಬರ್ತೀನಿ.
ಓಕೆ ಬಾಯ್.
ಹೋಗಕ್ಕ ಹೇಳಿ ಪ್ರಸಾದ ಮಾಡ್ರೆ,
ಬಾಯ್ ಬಾಯ್.
ರುಬ್ಬಿ
ಒಂಚೂರು ನೀರ್ ಹಾಕಿ ಒಂಚೂರು ಅರಿಶಿನ ಹಾಕಿ
ರುಬ್ಬಿ ರುಬ್ಬಿ.
ತಲೆ ತಲೆ ಬಬ್ಬ.
ಲಾಸ್ಟ್ ಮಿನಿಟ್ ಶಾಪಿಂಗಿಗೋಸ್ಕರ ಇವಾಗ ಬಂದ್ವಿ. ನಂದು ಆಲ್ರೆಡಿ ಶಾಪಿಂಗ್ ಎಲ್ಲ ಆಗಿದೆ. ನಾನು ಆಲ್ರೆಡಿ ಚಿಕ್ಕಪೇಟೆಯದ್ದು ಒಂದು ಮದುವೆ ಶಾಪಿಂಗ್ ವ್ಲಾಗ್ ಅಂತ ಮಾಡಿದ್ದೆ ನೋಡಿ, ಅದರಲ್ಲೇ ಆ್ಯಕ್ಚುಲಿ ಡೀಟೇಲ್ಸ್ ಹೇಳಿದ್ದೀನಿ ನಾನು ಎಲ್ಲಿ ತೊಗೊಂಡಿರೋದು ಅಂತ. ಇವರಿಗೆ ಆ್ಯಕ್ಚುಲಿ ಸುದರ್ಶನ್ ಸಿಲ್ಕಲ್ಲಿ ಸಿಕ್ಕಿರಲಿಲ್ಲ, ಹಾಗಾಗಿ ಇಲ್ಲಿ ಬಂದ್ವಿ. ಜಯಲಕ್ಷ್ಮಿ ಸಿಲ್ಕ್ ಉಡುಪಿಯಲ್ಲಿದೆಯಲ್ಲ, ಅಲ್ಲಿಗೆ ಬಂದಿರೋ ಅಂಥದ್ದು. ಈ ಕಲರ್ ಅಲ್ಲ ಬೇಬಿ, ಈ ಕಲರಲ್ಲಿ ಒಂದು ಸ್ವಲ್ಪ ಡಾರ್ಕ್ ಬಾಬೆ ನನ್ನ ಸಾರಿ ಮ್ಯಾಚಿಗೆ.
ಹಾ ಬರ್ರಿ, ತೋರಿಸ್ತಾರೆ ಕಾಮ್. ಅದಾ
ಹಾ, ಅಲ್ಲಿದೆಲ್ಲ ಅದು ಇದು ಇಲ್ಲ. ಕೋಟ್ ಎಲ್ಲ ಚೆಕ್ ಮಾಡಿ, ಬರೀ ಕೋಟ್. ನಿನ್ನ ಜುಬ್ಬ ಇದೆ ಅಲ್ಲ ಹೇಗಿದ್ರು.
ಜುಬ್ಬ ಬೇಡ, ಜುಬ್ಬ ಇದೆ ಬೇಡ, ಇದು ತಕೊಂತೀವಿ ಬಿ, ಕೋಟ್ ಬೇಡ. ತೋರಿಸ್ತಾರೆ.
ಸ್ವಲ್ಪ ಡಾರ್ಕ್.
ಇದಲ್ಲ.
ಈ ಕಲರ್ ಚೆನ್ನಾಗಿದೆ, ಅಂದ್ರೆ ಮ್ಯಾಚ್ ಆಗತ್ತೆ. ಖಡಕ್ ಬರ್ಬೇಕು ಅಲ್ಲ,
ಇದ್ರಲ್ಲಿ ಒಂಚೂರು ಲೈಕ್ ಇಟ್ಕೊಡು.
ಲೆಕ್ಕಿದ್ ಕೊಡಕ್ಕೆ. ಇದು ಚೆನ್ನಾಗಿದೆ. ಇದು ಈ ತರ ಬಂತಾ?
ಇದು ಬೇಡ.
ಇದೊಂಚೂರು ಗ್ರ್ಯಾಂಡ್ ನೋಡ್. ಸಿಂಪಲ್ ಆಯ್ತಾ? ಸಿಂಪಲ್ ತೋರ್ಸ ಸಿಂಪಲ್, ಗ್ರ್ಯಾಂಡ್ ತೋರ್ಸ ಗ್ರ್ಯಾಂಡ್ ಅಂತೀಯ. ಅದೇ ಒಂದು ಎಂತ ಅಲ್ಲ, ನನ್ ಪದೇ ನನ್ ಮದುವೆ ಹಾಕಿರೋ ಕಲರ್ ಇದೆ.
ಇದು
ಇದು ಡಲ್ ಆಯ್ತು. ಇದು ಈ ಕಲರ್ ನಿನ್ನ ಹತ್ರ ಇದೆ, ನಿನ್ ಮೂರ್ತದ್ದು. ನಿನ್ ಗ್ರೀನ್ ಶೇಡ್ ಅಲ್ಲಿ ತೆಗಿ. ಇದೆಲ್ಲ ಸ್ಕೈ ಬ್ಲೂ ಶೇಡ್, ಪಿಸ್ತಾ ಶೇಡ್. ಇದು ಪಿಸ್ತಾ ಶೇಡ್
ಕೊಡಿಲ್ಲ.
ಮ್ಯಾಚ್ ಆಗತ್ತಂತ್ಯಾ?
ನೋಡು, ನಿಂದದು ಇದು ಕೊಡು. ನಿಂದು ಇಲ್ಲೇ ಟೈಟ್ ಆಗ್ತದೆ.
ಅಷ್ಟಾದಂಗಿಲ್ಲ
ಇಲ್ಲಿ ಶೋಲ್ಡರ್ ಫುಲ್ ಬರ್ತಾ ಇಲ್ಲ ಬೇಬಿ, ಇಲ್ಲೇ ಬರ್ತದೆ.
ಅಂತಂದ್ರೆ ನಿಂಗೆ ಕಂಫರ್ಟೇ ಇಲ್ಲ ಅಲ್ಲ. ಮೂವ್ ಮಾಡು.
ಇಷ್ಟ.
ಹಿಡ್ದಂಗ್ ಇಲ್ಲಿ ಗೊತ್ತಾಗತ್ತೆ ಆಕ್ಚುಲಿ ನಿಂಗೆ ಏನೋ ಟೈಟ್ ಇದೆ ಅಂತ.
ಹಾ, ಇಲ್ಲ,
What you feel?
Okay.
ಓಕೆನಾ, ನಾಟ್ ಓಕೆನಾ?
ಬೇಡ, ಇದೆ ಯಾಕ?
ಅದು ಇಷ್ಟ ಆಗಿಲ್ಲ. ನಾಳೆ ನೋಡಿದ್ರೆ ಮದುವೆ, ಸೊ ಏನು ಮಾಡಬೇಕು ಅಂತ ನಂಗೆ ಆ್ಯಕ್ಚುಲಿ ಅವರು ನಾನು ಟ್ವಿನ್ನಿಂಗ್ ಮಾಡಬೇಕು ಅಂತ ಇತ್ತು. ಹಾಗಾಗಿ ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ. ಇಲ್ಲಿ ಇವಾಗ ಮಿನಿಗೆ ಏನಾದ್ರು ತೊಗೊಳ್ಳೋಣ ಅಂತ ಬಂದ್ವಿ. ನಂಗೆ ಈ ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ. ಇದೊಂದು ಎತ್ತಿಡಿ. ಈಗ ಆ್ಯಕ್ಚುಲಿ ನಾನು ಅವಳಿಗೆ ಆಲ್ರೆಡಿ ಬಟ್ಟೆ ತೊಗೊಂಡಿದ್ದೆ, ಒಂದು ಸಿಂಪಲ್ ಆಗಿರೋ ಔಟ್ಫಿಟ್. ಇವಾಗ ಸಮ್ಮರ್ ಅಲ್ಲ, ಜಾಸ್ತಿ ಸೆಕೆ ಆಗುತ್ತೆ ಮತ್ತು ಪಿರಿ ಪಿರಿ ಮಾಡ್ತಾಳೆ. ಹಾಗಾಗಿ ನಾನು ಅವಳಿಗೆ ನಾರ್ಮಲ್ ಆಗಿ ಹಾಕೋಕ್ಕೆ ಇಷ್ಟಪಡ್ತೀನಿ. ಈ ಥರ ಅದು ಹೆವಿ ಇರೋ ಫ್ರಾಕ್ ಎಲ್ಲ ಬೇಡ ಅಂತ ಅಂದ್ಕೊಂಡೆ. ಬಟ್ ಇನ್ನೊಂದೇನು ಅನಿಸ್ತಿತ್ತು ಅಂತ ಅಂದರೆ, ಈ ಫ್ರಾಕ್ನೆಲ್ಲ ನೋಡಿ ಒಂದು ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅನಿಸ್ತಿತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಂದು ತುಂಬ ಆಪ್ಷನ್ ಇತ್ತು ಆ್ಯಕ್ಚುಲಿ. ನೀವೇನಾದರೂ ನಿಮ್ಮ ಮಕ್ಕಳಿಗೆ ಫ್ರಾಕ್ ಈ ಥರ ಡ್ರೆಸ್ಸಸ್ ಎಲ್ಲ ನೋಡ್ತಿದ್ದೀರಾ ಅಂತ ಅಂದರೆ ಫಂಕ್ಷನ್ಗೆ ಅಥವಾ ಶೂಟ್ಗೆ ಏನಕ್ಕೆ ನಿಮ್ಗೆ ಬೇಕಾದರೂ ಇಲ್ಲೊಂದ್ಸರಿ ಚೆಕ್ ಮಾಡಿ, ಚೆನ್ನಾಗಿದೆ. ಪಿಂಕ್ ಕಲರ್ ಹತ್ರ ನನ್ನ ಹತ್ರ ಮಸ್ತ್ ಇದೆ, ಹಾಗಾಗಿ ನಾನು ಪಿಂಕ್ ಕಲರ್ ತೊಗೊಳ್ಳಲ್ಲ ಅಂತ ಅಂದ್ಕೊಂಡೆ. ಬೇರೆ ಕಲರ್ ನೋಡೋಣ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಫಸ್ಟ್ ಒಂದು ಫ್ರಾಕ್ ಇತ್ತಲ್ಲ, ಅದು ನಾನು ತೊಗೊತಾ ಇದ್ದೀನಿ. ಬೇರೆ ಯಾವ್ದಾದ್ರು ಕಲರ್ ಸಿಗುತ್ತಾ ಅಂತ ಚೆಕ್ ಮಾಡ್ತಾ ಇದ್ದೆ. ನಿಂಗೆ ಈ ಕಲರ್ ಇಷ್ಟ ಆಗ್ತಿದೆ ಆ್ಯಕ್ಚುಲಿ.
ನಿಂಗೆ ಇಷ್ಟ ಆಗ್ತಾ ಅಲ್ವಾ? ಇದು ಒಳ್ಳೆಯದು.
ಓ, ಈ ಥರ ಲಾಂಗ್ ಚೆನ್ನಾಗಿದೆ ಇದು.
ಇದು ಬೇಡ, ಅದು ಬೇಡ,
ಇದು ಬೇಡದಾ?
ಇದಡ್ಡಿಲ್ಲ. ಒಳ್ಳೆ
ಇದು ನಾನು ಮ್ಯಾಚ್ ಮಾಡು.
ಮ್ಯಾಚಿಂಗ್ ಮಾಡ್ತೀಯಾ? ಮಾಡ್ತೀಯಾ ಮ್ಯಾಚಿಂಗು?
ಈ ಫ್ರಾಕ್ ತುಂಬ ಅಂದರೆ ತುಂಬಾ ಇಷ್ಟ ಆಗಿತ್ತು. ಮತ್ತು ಪ್ರಮೋದ್ ಅವರು ಹೇಳ್ತಾ ಇದ್ರು, ನೀನು ಮತ್ತು ಮಿನಿ ಪರ್ಫೆಕ್ಟ್ ಮ್ಯಾಚ್ ಮಾಡ್ಬೋದು, ತಗೋ ತಗೋ ಅಂತ. ಗೊತ್ತಿಲ್ಲ, ಆ ಟೈಮಲ್ಲಿ ಬೇಡ ಅಂತ ಅನ್ನಿಸ್ತು. ಬಟ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಗೈಸ್ ನನಗೆ ಈ ಫ್ರಾಕು. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಮಿನಿಗೆ ಹಾಕಿದ್ರೆ. ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಮೆಟೀರಿಯಲ್ಲು ಅಷ್ಟೇ, ಬಟ್ ತುಂಬ ಚೆನ್ನಾಗಿತ್ತು. ಈ ಕಲರ್ ಬೇಡ ಅಂತ ಅಂದ್ಕೊಂಡೆ ನಾನು. ನನಗೆ ಇದು ಪ್ಯಾಟರ್ನು ಅಷ್ಟೊಂದೇನು ಇಷ್ಟ ಆಗಿಲ್ಲ, ಮತ್ತು ಮಕ್ಳಿಗೆ ಹಿಟ್ಟುತ್ತೆ ಅನ್ನೋ ಥರ ಇತ್ತು. ಬಟ್ ರೆಡ್ ಕಲರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಆದರೂ ನಾನು ತೊಗೊಂಡಿಲ್ಲ. I don't know ಯಾಕೆ ತೊಗೊಂಡಿಲ್ಲ ಅಂತ, ಬಟ್ ಬೇಡ ಅಂತ ಅಂದ್ಬಿಟ್ಟೆ. ಇದರಲ್ಲಿ ರೆಡ್ ಕಲರ್ ಇದೆಯಾ?
ಅದು ನೋಡ್ಬೇಕು.
ಹಾ, ಅದು ನೋಡಿದ್ದೆ. ಅದು ಅಡ್ಡಿ ಇದು ಇಟ್ಟಿರಿ. ಇದ್ರಲ್ಲಿ ರೆಡ್ ಕಲರ್ ಇದೆಯಾ?
ಕಲರ್ಸ್ ಎಲ್ಲ ಸಿಂಗಲ್
ಹ್ಮ್,
ಇದು ಜಾಸ್ತಿ ರೆಡ್ ಆಗ್ತದೆ, ಬೇಡ. ಅದೇ ಸೆಲೆಕ್ಟ್ ಮಾಡಿ, ಅದೇ ರೆಡ್ ಅಡ್ಡಿಲ್ಲ, ಸಿಂಪಲ್. ಬೇಡ
ಇದಾ
ಬೇಡ ಬೇಡ,
ಬೇಡವಾ?
ಇದು ಚೆನ್ನಾಗಿದೆ ಎಂತ
ಬೇರೆ?
ಟ್ರೈ ಮಾಡಿ. ಹ್ಮ್,
ಹಾ ಹಾ, ಇದು ಬೇಡ. ಎಲ್ಲೋ ಜಾಸ್ತಿ ಎಲ್ಲೋ ಎಲ್ಲೋ. ಸಿಂಪಲ್ ಆಯ್ತಲ್ಲ.
ಇದು ನಮ್ಗೆ ಒಂದು ರೆಡ್ ಆಯ್ತು.
ಹ್ಮ್
ಅದೇ ಇಲ್ಲಿ ಸಾಕು ಬಿಡ್ಬೇಕು ಬೇಬಿ.
ಹ್ಮ್
ಅದೇ ತೋರಿಸಿ. ಇದು ಜುಮ್ಕಿ ಜುಮ್ಕಿ ಇಲ್ಲ ಅಲ್ಲ ಇದು.
ಹ್ಮ್ ಹ್ಮ್ ಇದು ಬೇರೆ ಜುಮ್ಕ ಜುಮ್ಕ ತಾಗಿರೋದವಳಿ. ಇದು ಮ್ಯಾಚ್ ಆಗತ್ತ.
ಹಂಗಾರೆ ಇದು ತಗೊಳ್ಳಿ, ಇದು ತಕೊಂಬಂಗಾರೆ.
ಹ್ಮ್ ಹ್ಮ್
ಸರಿ,
ಇದೊಂದಿರ್ಲಿ.
ಇದೊಂದು
ಇದು ಒಳ್ಳೆ ಅಂದ್ರೆ ಒಳ್ಳೆ.
ರೆಡ್ ಬೇಕಾಯ್ತು.
ಅದು ಬೇಡ, ಇದು.
ಅದು ಬೇಡ, ಈ ರೆಡ್ ಇದು ಒಂದಿರ್ಲಿ. ಇದು ಓಕೆ ಅಲ್ಲ, ಇದೊಂದಿರ್ಲಿ.
ಅದ್ ಬೇಕು, ಅದಿಷ್ಟು ಕಾಣ್.
ಯಾವ್ದಿದ
ಅದು
ಹೇಗೆ ಗ್ರ್ಯಾಂಡ್ ಸಿಂಪಲ್?
ಇದು? ಮತ್ತೆ ಇದ್ರಲ್ಲಿ ನೋಡೋಣ. ಇದೊಂಚೂರು ಓಪನ್ ಮಾಡಿ.
ಯಾವ್ದಿದೆ ಬೇಬಿ?
ಹ್ಮ್.
ಇದು ಅಥವಾ ಇದು?
ಇದೊಂದು ಸೈಜ್ ನೋಡಿ.
ಇದೇ ಒಳ್ಳೇದು ಅನ್ಸ್ತದೆ, ಇದೇ ಒಳ್ಳೇದು.
ಇದಲ್ಲ, ಇದೊಂದಿರ್ಲಿ,
ಸೈಜ್ ಇದೇ ಇರ್ಲಿ.
ಇದು ಬೇಡ. ಇನ್ನೊಂದೇನೋ ಸೆಲೆಕ್ಟ್ ಮಾಡಿದ್ವಲ್ಲ, ಇದೊಂದಿರ್ಲಿ ಅಲ್ಲ ಬೇಬಿ?
ಹ್ಮ್
ಇದೊಂದಿರ್ಲಿ ಅಲ್ಲ,
ಹ್ಮ್.
ಇದೊಂದಿರ್ಲಿ. ಆ ರೆಡ್ ಕಲರ್ನ ರಿಜೆಕ್ಟ್ ಮಾಡಿ ಇದನ್ನು ಚೂಸ್ ಮಾಡಿದೆ. ಇದು ಚೆನ್ನಾಗಂತ ಅನಿಸ್ತು, ಮತ್ತು ಸಿಂಪಲ್, ಅವಳಿಗೆ ಸೆಕೆ ಗಿಕ್ಕೆ ಆಗಲ್ಲ ಅಂತ ಅನಿಸ್ತು. ಇವಾಗ ಸಮ್ಮರ್ ಅಲ್ಲ, ಹಾಗಾಗಿ ನನಗೆ ಆ ರೆಡ್ ಕಲರ್ನ ನಾನು ಡ್ರಾಪ್ ಮಾಡಿದೆ ಅನಿಸುತ್ತೆ. ಸೊ ಅದನ್ನು ಬಿಟ್ಟು ಈ ಡ್ರೆಸ್ನ ತೊಗೊಂಡೆ. ಹಾಗೆ ಮೆಟೀರಿಯಲ್ ತೊಗೊಂಡು ಹೊಲ್ಸೋಕ್ಕಾಗತ್ತಾ ಏನಾದರೂ, ಅಂದರೆ ಲಂಗ ದಾವಣಿ ಆ ಟೈಪ್ ಏನಾದ್ರು ಮಾಡೋಕ್ಕಾಗತ್ತಾ ಅಂತ ಮೆಟೀರಿಯಲ್ ಚೆಕ್ ಮಾಡೋಕ್ಕಂತ ಬಂದೆ. ಇಲ್ಲಿ ಆ್ಯಕ್ಚುಲಿ ಆಪ್ಷನ್ಸ್ ತುಂಬಾ ಇದೆ. ನಿಮ್ಗೆ ಏನಾದರೂ ಪರ್ಟಿಕ್ಯುಲರ್ ಯಾವುದೋ ಕಲರ್ ಬೇಕು ಅಂತಂದರೆ ನೀವು ಕಾಂಬಿನೇಷನಲ್ಲಿ ನೋಡ್ಬೋದು. ನಾನು ನಿಮ್ಗೆ ಇವಾಗ ಒಂದು ಸ್ಯಾಂಪಲ್ ಯಾವ್ಯಾವ ಕಲರ್ ಇದೆ ಅಂತ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಮುಂದೆ ಫ್ಯೂಚರ್ಗೆ ಏನಾದ್ರು ನಿಮಗೆ ಬೇಕಾದರೆ ಈ ವಿಡಿಯೋದಲ್ಲಿ ನೀವು ಚೆಕ್ ಮಾಡ್ಬೋದು. ಸೊ ಇಷ್ಟೊಂದೆಲ್ಲ ಮೆಟೀರಿಯಲ್, ಇಷ್ಟೊಂದೆಲ್ಲ ಕಲರ್ ಆಪ್ಷನ್ಸ್ ಇತ್ತು. ನಾನು ಒಂದ್ಸರಿ ಎಲ್ಲ ನೋಡಿದೆ, ಬಟ್ ಇಲ್ಲಿ ಯಾವುದು ನಾನು ಮೆಟೀರಿಯಲ್ ತೊಗೊಂಡಿರಲಿಲ್ಲ. ನಾನು ಮಿನಿಗೆ ಒಂದು ಡ್ರೆಸ್ಸು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೀನಿ.
ಶಾಪಿಂಗ್ ಹೆಂಗಾಯ್ತು ಬೇಬಿ? ಬರೀ ಮಗ್ಳಿಗೆ ತಕೊಂಡ್ರಲ್ಲ, ನಾವೆಂತ ತಕೊಂಡ್ರಲ್ಲ.
ಸೊ ಫುಲ್ ಮಿನಿಗೆ ಶಾಪಿಂಗ್ ಮಾಡ್ದಂಗೆ ಆಯ್ತು ಇಲ್ಲಿವರೆಗೆ ಬಂದು.
ಅಲ್ಲೇ
ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡ್ತಾ ಇದ್ದಾರೆ, ಎಲ್ಲಿದ್ದೀರಾ ಏನು ಅಂತ. ಯಾಕಂತ ಅಂದರೆ ಇವತ್ತು ಇವರು ಬರ್ಡೇ ಅಲ್ಲ, ಮನೇಲಿ ಸ್ಪೆಷಲ್ ಕೂಡ ಮಾಡಿದ್ದಾರೆ, ಹಾಗೆ ಒಟ್ಟಿಗೆ ಊಟ ಮಾಡೋಣ ಅಂತ ನಮಗೋಸ್ಕರ ಕಾಯ್ತಾ ಇದ್ದರು. ಬಟ್ ನಮ್ಮದು ಲೇಟ್ ಆಗ್ತಾ ಇದೆ. ನಾನು ಹೇಳಿದೆ ನಿಮ್ಗೆ ಊಟ ಮಾಡಿ ನಮ್ದು ಲೇಟ್ ಆಗುತ್ತೆ ಅಂತ ಹೇಳಿ. ಇವಾಗ ಇವರು ಟ್ರೈ ಮಾಡ್ತಾ ಇದ್ದಾರೆ, ಹೋಪ್ಫುಲಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಕಲರ್ ಮ್ಯಾಚ್ ಆಗ್ತಿತ್ತಾ?
ಕಲರ್ ಮ್ಯಾಚ್ ಆಗ್ತಿದೆ ಅಂತ ಅನಿಸ್ತಿದೆ ನನಗೆ. ಓಕೆ, ಇದೇ ಇರಲಿ ಬೇಬಿ, ಇದೇ ಇರಲಿ.
ಹ್ಮ್.
Third one.
ಇದ ಕೆಟ್ಟದಾಗಿದೆ. ಇದ
ಹೆಂಗಿದೆ ಬೇಬಿ ನನ್ನ ಟೇಸ್ಟ್?
ಕೆಟ್ಟದಾಗಿದೆ.
ಇದು ಚೆನ್ನಾಗಿ ಅನಿಸ್ತು ನನಗೆ ಆ್ಯಕ್ಚುಲಿ. ಮನೆಯವರಲ್ಲಿ ಸಿಗುತ್ತೋ ಏನೋ ಅಂತ ಅನ್ಕೊತಾ ಇದ್ದೆ, ಬಟ್ ಇವ್ರು ಹೇಳಿದ್ರು ಸಿಗುತ್ತೆ ಅಂತ, ಹಾಗೆ ಸಿಕ್ತು ನಮಗೆ. ಪ್ರಚೇತ್ ಮತ್ತೆ ಆರ್ನ ಅಂತ ಬರ್ದಿದ್ದೀವಲ್ಲ, ಹಂಗೆ ಅದು ಹಂಗೆ ಇದೆ ನೋಡಿ. ಯಾವಾಗ ಬರ್ದಿರೋದು ಬೇಬಿ? ಮೊನ್ನೆನಾ?
ಧೂಳ್ ನೆತ್ತಿ ಧೂಳ್ ಕ್ಲೀನ್ ಮಾಡಿಲ್ಲ, ಅದಕ್ಕೆ ಹಂಗೆ ಇದೆ.
ಇವನ್ ಬಂದ ನೋಡಿ, ಹೀರೋ ಹೀರೋ ಹೀರೋ. ಬಾ ಅಪ್ಪ ಬಾ, ಬರೋ ಹೋಗ್.
ಧೂಳು ಹಿಂಗೆ ಹಿಂಗೆ.
ಅವನೆಲ್ಲ ಆಗ ರೊಟೇಷನ್ ಮಾಡ್ತಾನೆ ಬಾಲನ. ತಿರುಗು ಮರಿ. ರೂಬಿ ನಾ ಬಾರ್ದಾ ರೂಬಿ? ಟೈಮ್ ಬಂದ್ಬಿಟ್ಟು 3 ಆಗಿದೆ. ಬೈಸ್ಕೊ, ನಂಗ್ ಬೈತ, ನಿಂಗ್ ಬೈ.
ನಾನು ಹೇಳ್ತೇನೆ, ಹೋದಲ್ಲ ಅರ್ಧ ಗಂಟೆ ಮಾಡಿದ.
ನಾನಾ ನೀನ್ ನಿಂದು ಇವತ್ತು ಶಾಪಿಂಗ್ ನಿಂದು ಮತ್ತೆ ಮಗಳದಿರ ಬೈತಾರ ಅನ್ಸುತ್ತೆ. ನೋಡೋಣ ಏನ್ ಬೈಬೋದು ಅಂತ. ಪಪ್ಪ ಸಿಟ್ಟಲ್ಲಿದ್ದಾರೆ. ಇವತ್ತು ಬಿರಿಯಾನಿ, ಮಟನ್ ಬಿರಿಯಾನಿ, ಹಾಗೆ ತಳಿ ದೋಸೆ, ಆಮೇಲೆ ಮಟನ್ ಸುಕ್ಕ. ನಮ್ಮ ಮಮ್ಮಿ ಕೋಪ ಬಂದಿದೆ, ನಾವು ಲೇಟಾಗಿ ಬಂದಿದ್ದೀವಿ ಅಂತ. ನಾವು ಆಕ್ಚುಲಿ 11 ಗಂಟೆಗೆ ತಾನೇ ತಿಂಡಿ ತಿಂದಿದ್ದಮ್ಮ. ಆಮೇಲೆ ನೋಡು ಶಾಪಿಂಗ್ ಮಾಡ್ಕೊಂಬಂದ್ ನಿಂಗೂ ಏನೋ ತಂದಿದೀವಿ, ನಿಂಗೆ ಖುಷಿ ಆಗತ್ತೆ ನೋಡಿ. ಮಮ್ಮಿ ಏನು ಅಂತ ನೋಡಲ್ವಾ?
ಏನು?
ಇದು ಸಾರು ಮ್ಯಾಚ್ ಆತ್ತಂತ್ಯಾ?
ಮ್ಯಾಚ್.
ಬೇರೆ ಸಿಕ್ಕೇ ಇಲ್ಲ ಮಮ್ಮಿ.
ಮತ್ತೆ ಲೈಟ್ ಇದೆ, ಈ ಲೈಟ್ ಹಾಕಕ್ಕೆ ಡಾರ್ಕ್ ಹಾಕೋಕ ಗಂಡ್ಸ್ರಲ್ಲ.
ಹೌದಾ? ಮ್ಯಾಚ್ ಆತ್ತಂತ್ಯಾ? ಮಿನಿ ಬಾ, ಇಲ್ಲ ಈಚೆ ಬಾ.
ಅಯ್ಯೋ ಮಿನಿಯಂಗೆ ಕಣಿಯ ತಮ್ಮಿತ್ತ.
ಇದು ಮಿನಿ ಅಂಗಿ ಹೆಂಗಿತ್ತಮ್ಮ?
ಒಳ್ಳೆ.
ಅದು ತೆಗ್ದು ಒಂದ್ ಶೂ ಒಗ್ದು ನಾಳೆ ತಗೋಣಪ್ಪ.
ಈ ಒಗ್ದು ಒಣ್ಸಕ್ಕ.
ಹಾ, ಹಗುರ ಹಗುರ.
ಹೋಗು ಹೋಗು, ತಿನ್ಬೇಡ, ಹೂ ತಿನ್ಬೇಡ. ಮನೆ ಮಾಡಲ್ಲ ನಮ್ಮ ಹೊಟ್ಟೆ ಕುಡ್ದಳ.
ಕುಡ್ದ ಆಮೇಲೆ ಸ್ವಲ್ಪ ತಡ್ದಾದ್ಮೇಲೆ ಮಣ್ಣಿ ಮಾಡ್ಸಿ.
ಅಯ್ಯಪ್ಪ, ಲೈಕಿಚ್ಚಲಪ್ಪ ಬಾಬು, ಲೈಕಿಚ್ಚಲಪ್ಪ. ಏ ಸಾವಿರ ಸಾವಿರ ರೂಪಾಯಿ. ವಾ, ಇದು ಬಾರಿ ತಂದಿತ್ತಲ್ಲಪ್ಪ, ಇದು ಬಾರಿ ತಂದಿತ್ತು. ಯಾವುದಕ್ಕೆ? ಸಾಮಾನು ಊಟಕ್ಕ?
ಹ್ಮ್ ಹ್ಮ್ ನಾ ಕೆಂಪ್ ಕಲರ್ ತಗೋ ಅನ್ಕೊಂಡೆ, ಇವನು ಬೇಡ ನಿಮ್ಮಮ್ಮ ಬಿಡಿ ಬೈತ್ರ ದೃಷ್ಟಿ ಅತ್ತಂದ ಹೇಳಿ ಅಂತ.
ಹಾ, ಆಯ್ತು. ಇದೇ ಚಂದ ಐತೆ.
ಇದೇ ಒಳ್ಳೆ ಇತ್ತಾ? ಈ ಸಾಮಾನು ಊಟಕ್ಕೆ ಹಾಕ್ರೋ ಹಾಕ್ಲಕ್ಕ ನಾಡಿದ್ದು, ಇಲ್ಲಾಂದ್ರೆ ಐಶು ಮದಿಗೆ ಹಾಕ್ರೋ ಹಾಕ್ಲಕ್.
ಸಾಮಾನು ಊಟಕ್ಕೆ ಹಾಕು.
ಇದು ರಿಸೆಪ್ಷನ್ಗೆ ಅನ್ಕೊಂಡೆ.
ಅದೇ ಹಾಕ್ಲಕ್ಕ ಇನ್ನು ಡ್ರೆಸ್ಸಿ ಮ್ಯಾಚ್ ಆಗ್ತಲ್ಲ.
ಇದು ಹೆಂಗಿದೆ?
ಲೈಕ್ ಇದೆಲ್ಲ ಕಡೆ ಹಾಕೋಕತ್ತಿರಲ್ಲ ಒಂದ್ ವರ್ಷದ ಮೇಲೆ.
1.5 ವರ್ಷದವರೆಗೆ ಹಾಕ್ಲಕ್ ಒಳ್ಳೆ ಇಲ್ದ?
ಲೈಕ್.
ಇಷ್ಟ ಆಯ್ತು ಶಾಪಿಂಗ್ ಇವತ್ತು.
ಕಾಣದೆ ಹೋದರೆ ನೀ ನನಗೆ ಇವಳಲ್ಲ
ಬರ್ಡೇಗೆ ಕೇಕ್ ತರಿಸಿದೆ, ಹನಿ ಕೇಕ್ ತರಿಸಿದ್ದೀನಿ. ಹನಿ ಕೇಕ್ ತರ್ಸೋಕೆ ಒಂದು ಮೇನ್ ರೀಸನ್ ಏನು ಅಂತಂದರೆ ಅಜ್ಜಂಗೆ ಹನಿ ಕೇಕ್ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮಮ್ಮಿ ಮತ್ತು ಅಜ್ಜಿಗೂ ಅಷ್ಟೇ ಬೇರೆ ಕೇಕ್ಗಿಂತ ಹನಿ ಕೇಕ್ ತುಂಬಾ ಇಷ್ಟ.
ಕೇಕ್ ಕಂಡಳೆ ಇಲ್ಲ, ನೀರು ಹೋಗ್ತಾ ಇತ್ತೀಗ.
ಮಗು ಮಸಾಲೆ ದೂರ ಇಟ್ಕೊ. ಹಾಗೆ ಒತ್ತಿಡಿದ್ರೆ ಬೆಂಕಿ ಹಿಡಿಕಲ್ಲ.
ಫ್ಯಾನ್ ಬಂದ್ ಮಾಡ್ಕತ್ತ?
ಹ್ಮ್.
ಬಂದ್ ಮಾಡಿ.
Happy birthday to you,
on ಮಾಡಿದ್ಯಾ? video on ಇತ್ತಾ?
Happy
happy birthday to you, happy birthday to you Pramatha, happy birthday to you, all the best Pramatha.
happy all the best. ಅಲ್ಕಂಡ್ ಅಲ್ಕಂಡ್ ಮತ್ತೊಂದು ಕೈ ಹಾಕೊಂಡ್ ಕಂಡ್ ಬಾಯಿಗೆ.
ಕೈಯಲ್ಲಿ ಚೂರ
ಬೇಡ ಬೇಡ.
ಹಿಂಗೆ ಸಿಹಿ ಸಿಹಿ ಮಾತ್ರ.
ಬಾ ಸರೋಜಿನಿ ಬಾ.
ಬಾ ಬಾ.
ಒಂದ್ ಪೀಸ್ ಅವ್ರ ಬಾಯಿಗೆ ಹಾಕು.
ಅವಳಿಗೆ ಚರಿ ಅಂದ್ರೆ ಇಷ್ಟ. ಚರಿ ಅಲ್ದ ಅದು?
ಹಾಂ, ಅದೊಂದು ಇದು ಅಷ್ಟು ಕ್ರೀಮ್ ಅಷ್ಟು.
ಅಲ್ದ ಕ್ರೀಮಾ?
ಒಂದ್ ಸಣ್ಣ ಪೀಸ್ ನೀನು ಕಟ್ ಪೀಸ್ ಹಾಕು.
ಸಣ್ಣ ಸಾಕು. ಅದೇ.
ಫೋಟೋ ಫೋಟೋ ಪೋಸ್ ಕೊಡು.
ವಾವ್,
ಸ್ಮೈಲ್.
ಅಮ್ಮ ವಿಡಿಯೋ ಮಾಡ್ತಿದ್ದಾಳೆ ಅನ್ಸುತ್ತೆ.
ಹೇಗೆ ಬಾಯೊಳಗೆ ಎಂತಕ್ಕೂ ಕೇಕ್ ಇತ್ತು ಹೇಗೆ ಗೊತ್ತಿಲ್ಲ.
ಬನ್ನಿ ಪಾಪ, ಪಾಪ ಫೋಟೋ ತೆಗೀತೆ, ವಿಡಿಯೋ ಆ ವಿಡಿಯೋ ತಡಿ, ಆಮೇಲೆ ಫೋಟೋ ತೆಗೀತೆ.
ಏನು?
ಸರಿ ಸರೋಜಿನಿ ಆಮೇಲೆ ಬಾ ಆಯ್ತಾ, ಒಂದು ಫೋಟೋ ತೆಗಿಲ್ಲ.
ನಂಗೆ ಅಂತ ಬೇಡ, ನಂಗೆ ಇದು ಸಾಕು.
ನಿನಗೆ ಫಸ್ಟ್ ಬರ್ಡೇ ಬಪ್ಪಂದ.
ಅದೇ.
ಪಾಪ ನಿಂತ್ಕೊಳ್ಳಿ ಅಲ್ಲ.
ನಿಂತ್ಕೊಳ್ಳಿ, ಫೋಟೋ ತೆಗೆದು.
ನಮ್ದು ನಿಲ್ಸು.
ಅದು ಕಾಣ್ತಾ ಇಲ್ಲ.
ಹುಷಾರ್ ಮಮ್ಮಿ, ಕೈ ಫೋಟೋ ತೆಗೀತೆ. ಇಲ್ಲಿ ಕಾಣ್ ಮಗ್ಳೆ. ಆಯ್ತು ಮಮ್ಮಿ. ಸುಜಾತ ಒಂದ್ ನಿಮಿಷ ಬಾ.
ನೀ ಆಚೆ ಹೋಗಿ.
ಸರೋಜಿನಿ ಈಚೆ ನಿಂತು ಫೋಟೋ ತೆಗೀತೆ. ನೀ ಇದಾಗಿದೆ,
ಕೊಡ್ಬೇಡ ಪ್ರಮೋದ್, ಸಣ್ಣ ಸಣ್ಣ ಕೊಡು.
ಒಳ್ಳೆ ಇದೆ ಹಣ್ಣು.
ಪ್ರಮೋದಂಗ್ ಫಸ್ಟ್ ತಿನ್ಸಂಗ.
ಕೇಕ್ ಒಳ್ಳೇದೈತಿ.
ಹೊಸ ಇದು ಬೇಕ್ರಿ ಅಯ್ಯಂಗಾರ ಆಯ್ತಲ್ಲ ಅಲ್ಲಿ, ತೆಕಟ್ಟೆ ಎಲ್ಲ ಆಯ್ತಲ್ಲ.
ಅಲ್ಲ, ಅಂತ ಕಾಣ್ತಾಳೆ. ಇಷ್ಟು ಸಾಕು, ಅಡ್ಡಿಲ್ಲ.
ಇಲ್ಲ?
ಬರ್ಲಿ.
ಚೂರ್
ಅವ್ರಿಗೆ ಶುಗರ್ ಇತ್ತು.
ಹೋ
ಇದು ಶುಗರ್ ಇದು ಹನಿ ಹನಿ ಇದು ತೊಂದ್ರೆ ಇಲ್ಲ.
ಹನಿ ಹನಿ ಎಂತ ಆಗ್ತಿಲ್ಲ ಈಗ.
ಇದು ಶುಗರ್ ಅಲ್ಲ ಇದು.
ಅಡ್ಡಿಲ್ಲ.
ಇದು ಎಷ್ಟು ತಿನ್ನಲ್ಲ.
ಹನಿ.
ಹನಿ ಹನಿ ಅಂತ ಅದು.
ಹಾ, ಜೇನುತುಪ್ಪ ಭವಾನಿ ದಡ.
ಜೇನುತುಪ್ಪದ್ದು.
ಪ್ಲೇಟ್ ಇಟ್ಟು ತಿನ್ಸು.
ಸಕ್ಕರೆ ಇಲ್ಲ ಇದೆಲ್ಲ.
ಹೇಳಿ.
ಅದು ಇದು ತುಪ್ಪದ್ದು ಇದು ಸಕ್ಕರೆ ಇಲ್ಲ.
ಹನಿ ಅಡ್ಡಿಲ್ಲ.
ಲಾಸ್ಟ್ ಟೈಮ್ ನಾನು ಪ್ರೆಗ್ನೆಂಟ್ ಆಗಿದ್ದೆ, ಅಂದರೆ ತುಂಬ ಬಸ್ರಿ ಆಗಿದ್ದೆ. ಆ ಟೈಮಲ್ಲೇ ಇವ್ರ ಬರ್ಡೇ ಫುಲ್ ಗ್ರ್ಯಾಂಡಾಗಿ ಮಾಡಿದ್ದೆ ಡೆಕೋರೇಷನ್ ಎಲ್ಲ. ಸೊ ಈ ಟೈಮು ಮಾಡಬೇಕು ಅಂತ ಇದ್ದೆ, ಬಟ್ ಶಾಪಿಂಗು ಅದು ಇದು ಎಲ್ಲ ಇತ್ತಲ್ಲ, ಮತ್ತು ಇವರಿಗೆ ಆ್ಯಕ್ಚುಲಿ ಶಾಪಿಂಗ್ ಎಲ್ಲ ಪೆಂಡಿಂಗ್ ಇಟ್ಟಿದ್ದು. ಹಾಗಾಗಿ ಇವ್ರು ಹೇಳ್ತಾ ಇದ್ರು ಡೆಕೋರೇಷನ್ ಎಲ್ಲ ಬೇಡ ಅಂತ. ಸೊ ಇವಾಗ ಇಲ್ಲಿ ಬರ್ಡೇ ಸೆಲೆಬ್ರೇಷನ್ ಆದಮೇಲೆ ನಾನು ಇವ್ರ ಮನೆಗೆ ಹೋಗಬೇಕು. ಇವ್ರ ಮನೇಲಿ ಇವಾಗ ಸೆಲೆಬ್ರೇಷನ್ ಇದೆ.
ಪಪ್ಪ ಬರೀ ಕ್ಯಾಮ್ರಾ ಕಡ್ಡ ಪಪ್ಪು. ಬೋನಿ ದಡ್ಡ, ಬೋನಿ ದಡ್ಡ ಎಂತ ನಿಮ್ಗೆ ಸ್ವೀಟ್ ಎಲ್ಲ ತಿಂತಿಲ್ದ?
ಕೇಕ್ ಈ ಸರಿ ನಾವು ಜಾಸ್ತಿನೇ ಆರ್ಡ್ರ್ ಮಾಡಿದ್ವಿ, 2 kg cake order ಮಾಡಿದ್ವಿ, ಎಲ್ಲರಿಗೂ ಕೊಡೋಕ್ಕಾಗತ್ತೆ ಅಂತ. ಇವಾಗ ಫಂಕ್ಷನ್ ಅಂತ ಹೇಳಿ ಎಲ್ಲರೂ ಆ್ಯಕ್ಚುಲಿ ಊರಲ್ಲೇ ಇದ್ದಾರಲ್ಲ, ಹಾಗಾಗಿ ಕೊಡೋಕ್ಕೆಲ್ಲ ಆಗುತ್ತೆ ಅಂತ ಹೇಳಿ ಜಾಸ್ತಿನೇ ಮಾಡಿದ್ವಿ. ಸೊ ಇವಾಗ ಅವ್ರ ಮನೆಗೆ ಹೋಗಬೇಕು. ನೀವೇನಾದ್ರು ನನ್ನ ಲಾಸ್ಟ್ ಬರ್ಡೇ ಸೆಲೆಬ್ರೇಷನ್ ವೀಡಿಯೋ ನೋಡಿಲ್ಲ ಅಂತಂದರೆ ನೋಡಿ, ನಾನು ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ. ತುಂಬಾ ಸ್ಪೆಷಲ್ ಇತ್ತು ಲಾಸ್ಟ್ ಟೈಮ್ ಬರ್ಡೇ ಸೆಲೆಬ್ರೇಷನ್ ಮಾತ್ರ.
ಎಲ್ಲಿಗೆ ಮಿನಿ, ಎಲ್ಲಿಗೆ ಹೋಗ್ತಿರೋದು?
ಅಲ್ಕ ಅಲ್ಕ.
ಇಲ್ಲ, ಏಯ್ ಬಾ ತಟ್ಟಪ್ಪ. ಇಲ್ಲಪ್ಪ, ಅಪ್ಪನ ನೋಡೋದ್ರಲ್ಲಿ ಬಿಸಿ.
ನಾ ಹಿಂಗ್ ಕಾಮ್ದು. ಅಲ್ಕ ಅಲ್ಕ.
ಮಿನಿ.
ಅಲ್ಕ ಅಲ್ಕ ಅಲ್ಕ.
ಇಲ್ಲ ನೋಡು, ಬಾಯ್ ಬಾಯ್. ಬಾಯ್ ಅಮ್ಮ. ಹಾ ಹಾ.
ನಮಗೆ ಒಳ್ಳೆ ಏಸ ಕುಕ್ಕಂತ ಭಯಂಕರ ಖುಷಿ.
ಅಪ್ಪನ ಜೊತೆ ಬಿಟ್ಟು ಹೋಗಿದ್ದೆ. ಓನಾಯ್ತು ಬಂಗಾರಿ, ಕೋಕೋ ಮೆಲನ್ ಆಗ್ತಿಲ್ವಾ?
ಏ ಹಿಡ್ಕೋ ಬೇಬಿ ಮಗುನ.
ಓಕೆ.
ಗೊತ್ತಿಲ್ಲ, ಗೊತ್ತಿದ್ ಬೇಕಾಡ ಮಾಡ್ತೇನೆ.
ಇದ್ರೆ ಎಕ್ಕದ್ದೀಗ ಅದಕ್ಕೆ.
ನಿದ್ರೆ ಮಾಡ್ತಿದ್ದಾರಾ?
ಬಿಡ್ಕತ್ತಾರೆ ಬೇಡ.
ಮಿನಿಗೆ TV ಎಲ್ಲ ನೋಡೋಕೆ ಅಷ್ಟೊಂದೇನು ಇಂಟ್ರೆಸ್ಟ್ ಇಲ್ಲ, ಹಾಗೆ TV ನಾವು ತೋರಿಸೋದು ಇಲ್ಲ. ಬಟ್ ಅವಳಿಗೆ ನಾನು ಒಂದು ದಿನದಲ್ಲಿ ಒಂದು 10 ಮಿನಿಟ್ಸು ಕೆಲವೊಂದು ಸರಿ ಕೋಕೋ ಮೆಲನ್ ಹಾಕ್ಕೊಡ್ತೀನಿ ಅಷ್ಟೇ. ಮತ್ತು ಹೊರಗಡೆ ಬಂದಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಕ್ರ್ಯಾಂಕಿ ಆಗ್ತಾಳೆ, ಅವಳನ್ನ ಹ್ಯಾಂಡಲ್ ಮಾಡೋಕ್ಕೆ ಆಗಲ್ಲ, ಕಂಟಿನ್ಯೂಸ್ ಆಗಿ ಅಳ್ತಾ ಇದ್ದಾಳೆ. ಆ ಟೈಮಲ್ಲಿ ಸಮಾಧಾನ ಆಗಲಿ ಅಂತ ಹೇಳಿ ಒಂದು ಸ್ವಲ್ಪ ಕೋಕೋ ಮೆಲನ್ನು ಬೇಬಿ ಶಾರ್ಕ್ದಿದೆಯಲ್ಲ, ಅದೊಳಗೆ ಮ್ಯೂಸಿಕ್ ಇಷ್ಟ ಆಗುತ್ತೆ, ಅದನ್ನ ಹಾಕಿ ಕೂರಿಸ್ತೀನಿ ಅಷ್ಟೇ.
ಬೋ
ವಾಯ ಬೋ ಅಂದೆ.
ಬೋ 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 ಬೋ.
ಹೆಣ್ಣು ಬಾಯಿ, ಗಂಡು ಬಾಯಿ ಅಲ್ಲ.
ಮಿನಿ.
ಅಣ್ಣ, ನೀವು ಒಂದೊಂದು ಹೇಳ್ಕೊಡ್ತಿದ್ದೀರಾ.
ಮಿನಿ.
ಪಪ್ಪ ಕಣ, ಪಪ್ಪ ಪಪ್ಪ ಪಪ್ಪ.
ಬಾ ಬಾ ಬಾ.
ಎಂತ ಮಾಡುತ್ತೆ ಯಾರ ಬದಿಗೆ ಹಾಕ್ತದೆ ಹೇಳಿ ಕಾಣ್.
ಬೇಡ, ಪದಿ ಬೇಡ, ಪದಿ ಬೇಡ, ಪದಿ ಬೇಡ, ಪದಿ ಬೇಡ, ಪದಿ ಬೇಡ, ಪದಿ ಬೇಡ ನಮಗ.
ಖುಷಿ ಚೆಂಡ 3 ತಿಂಗಳಿಗೆ ಬಂದದ್ದೆ ಪದಿ ಅಂದ್ರೆ ಎಷ್ಟು ಖುಷಿ ಆಯ್ತು. ನಾಲ್ಕಾಯ್ ಪದಿ ಬಾ ಬೋ.
ಪದ್ಯಣ್ಣ ಇದು ನಿಮ್ಮ ಹತ್ರ ಬರ್ತಿಲ್ಲ ಈಗ ಅವಳು.
ಬರ್ತಾವ, ನನ್ನ ಹತ್ರ ಬರ್ತಾವ.
ಕರೀರಿ ಕಾಮ.
ಆಗ ಅವನಿಗೆ
ಬಿಡ, ಪದಿಯನ ಹತ್ರ ಮಾತಾಡ್ಕ.
ಅವಳಿಗೆ ಮಾತಾಡ, ಅಲ್ಲಿಗೆ ಆಟ.
ನನ್ನ ಬುಡದಲ್ಲಿ ಬರ್ಲಿ ಅದೇ.
ಪದ್ಯ ಫೇವ್ರೆಟ್ ಅಂದ್ರೆ ಫೇವ್ರೆಟ್.
ಅಲ್ಲ, ಎಲ್ಲಿ ಕೊಟ್ಟು ಮಾಡಿರ
ತಮ್ಮ
ಬೇಬಿ ಮ್ಯಾಚ್ ಆಮೇಲೆ ಕಾಣ್ಲಕ್ ಕಟ್ ಮಾಡು.
ಹಾ.
ತಮ್ಮ ತಮ್ಮ, happy birthday to
Birthday to you, birthday to you. ಅತ್ತೆ ಹೋಯ್ನಿ.
30 ವರ್ಷ ಆಯ್ತಪ್ಪ ಅಮ್ಮ, 29.
2 ವರ್ಷ.
32 ವರ್ಷ ಆಯ್ತು.
32 ವರ್ಷ ಕೋಣ.
ಆಯ್ತಲ್ಲ, ನಾಳಿಂದ 33.
ಅಲ್ಲ ಅಲ್ಲ ಅಲ್ಲ, ನಿಂಗ್ ತಿನ್ಸ್.
ಅಯ್ಯ.
ಜಸ್ಟ್ ಬಾಯ್.
ಬಂದಾಗ ಇವ್ರು ವಿದೌಟ್ ಮಿಸ್ ಕ್ರಿಕೆಟ್ ಆಡೋಕೆ ಹೋಗೇ ಹೋಗ್ತಾರೆ. ಅವ್ರದ್ದು ಕ್ರಿಕೆಟ್ ಗ್ಯಾಂಗ್ ಇದೆ ಆ್ಯಕ್ಚುಲಿ. ಸೊ ಅವರು ಅಷ್ಟೇ ಕೇಕೆಲ್ಲ ಕಟ್ ಮಾಡಿದ್ರು. ಅದಾದಮೇಲೆ ಇವಾಗ ಇಲ್ಲಿ ಈವ್ನಿಂಗು ಅತ್ತೆ ಮನೆಯಲ್ಲಿ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಮಿನಿಗೆ ನಾನು ಆ್ಯಕ್ಚುಲಿ ಕೇಕ್ ತಿನ್ನಿಸಿಲ್ಲ. ಒಂದ್ಸರಿ ಅನಿಸ್ತು, ಫಸ್ಟ್ ಬರ್ಡೇ ಅವಳು ಇವಾಗ ಅಟೆಂಡ್ ಮಾಡ್ತಾ ಇರೋದು, ಅವಳ ಪಪ್ಪಂದೇ ಅಲ್ಲ, ಒಂದು ಸ್ವಲ್ಪ ಟೇಸ್ಟ್ ಮಾಡಿಸ್ಲಾ ಅಂತ. ಅದಾದಮೇಲೆ ನಾವಿಬ್ಬರು ಡಿಸೈಡ್ ಮಾಡಿ ಅಂದ್ಕೊಂಡ್ವಿ, ಅವಳ ಫಸ್ಟ್ ಬರ್ಡೇ ಇರುತ್ತಲ್ಲ ಆ ಟೈಮಲ್ಲಿ ಬೇಕಾದ್ರೆ ಒಂಚೂರು ತಿನ್ಸೋಣ, ಅಲ್ಲಿ ತನಕ ಬೇಡ, 1 ಇಯರು ಆಗುತ್ತಲ್ಲ, ಅವಳ ಬರ್ಡೇ ಕೇಕೆ ಅವಳು ಫಸ್ಟ್ ತಿನ್ನಲಿ ಅನ್ನೋ ಥರ ಸುಮ್ಮನೆ ಆದ್ವಿ. ಅವಳಿಗೆ ತಿನ್ಸೋಕೆ ಹೋಗಿರಲಿಲ್ಲ. ಬಟ್ ಕೇಕ್ ಮಾತ್ರ ತುಂಬಾ ತುಂಬಾ ಚೆನ್ನಾಗಿತ್ತು, ಅಣ್ಣ ತಂದಿದ್ರು.
ಬಾಗಿಲು ತೆಗಿ ಮಿನಿ, ಬಾಗಿಲು ತೆಗಿ.
ಆಗ್ತಾ ಇಲ್ಲಪ್ಪ ನನ್ಗಂತ.
ಹೋಗುವ ಬಾ, ಹೋಗುವ ಬಾ. ಪಪ್ಪಂಗ್ ಕೊಡು, ಹೋಗ್, ಪಪ್ಪಂಗ್ ಕೊಡು. ಬೇ.
ತಗೊಂತೀನಿ ಪಾಪ.
ಹಾ ಹಾ
ಚಿಕ್ಕಪ್ಪ ಅನ್ಕೋದು ಅವಳು.
ನಂಗೆ ಬೇಡ.
ನನ್ ಕೊಡ್ ಮಗಳ, ಇಲ್ಲ ನನ್ ಕೊಡ.
ಚಿಕ್ಕಪ್ಪಂಗೆ.
ಇದೆ ಕೊಡ್ಕೊ, ಪಪ್ಪನ್ ಕೊಡು.
ಇಲ್ಲಿ ಕೊಡು, ಇಲ್ಲಿ ಕೊಡು.
ಅಲ್ಲಿ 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 ಅಲ್ಲಿ.
ಪಪ್ಪಂಗ್ ಕೊಡು. ಇಲ್ಲ, ಚಿಕ್ಕಪ್ಪಂಗೆ. ನಂಗ್ ಕೊಡು, ನಂಗ್ ಕೊಡು.
ಚಿಕ್ಕಪ್ಪ ಫೇವ್ರೇಟ್.
ನೋಡಿ ಅತ್ತೆ, ಬಾಟ್ಲಿ ನನ್ ಚಿಕ್ಕಪ್ಪಂಗ್ ಕೊಡ್ತಾವಳೆ. ಮಾಡು ಸ್ವಾಮಿ.
ಅವ್ಳು ಎಣ್ಣೆ ಎಣ್ಣೆ ಕೈ ಹಾಕ್ತಾಳೆ.
ನಾ ಬಾ.
ಬಾ, ಫೋಟೋ ತೆಗಿತೀನಿ.
ಏನಕ್ಕೆ ಫೋಟೋ ತೆಗಿತೀರಾ?
ಇಬ್ರು ಸೇಮ್ ಇದು ಹಾಕೊಂಡಿದ್ದಾರೆ.
ಡ್ರೆಸ್ ಹಾಕಿದೀವಿ ಅಂತನಾ?
ಸ್ವಾಮಿ ಮಾಡಿ.
ಶಾಮಿ ಮಾಡ್ಮಿನಿ, ಶಾಮಿ.
ಸ್ವಾಮಿ ಮಾಡೆ.
ಹಾ, ಶಾಮಿ ಜೈ ಶ್ರೀರಾಮ್,
ಜೈ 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 ಜೈ.
ಜೈ ಜೈ.
ಜೈ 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 ಜೈ. ನಾ ಬರ್ತಿಲ್ಲ, ನೀ ಮಾಡು.
ಮಾಡಿ.
ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. See in the next vlog.